ಬಿಗ್ ಬಾಸ್ ಮನೆಯಲ್ಲಿ ಇಷ್ಟು ದಿನ ಫ್ರೆಂಡ್ ಆಗಿದ್ದವರು ಈಗ ವೈರಿಗಳು ಆಗುತ್ತಿದ್ದಾರೆ. ತೊಂಬತ್ತಾರನೇ ದಿನಕ್ಕೆ ಕಾಲಿಟ್ಟಿರೋ ಬಿಗ್ ಬಾಸ್ ದಿನಕ್ಕೊಂದು ಟ್ವಿಸ್ಟ್ ಪಡೆದುಕೊಂಡು ಮುನ್ನುಗ್ಗುತ್ತಿದೆ. ಇದೇ ಹೊತ್ತಲ್ಲಿ ಫ್ರೆಂಡ್ ಆಗಿರೋ ತ್ರಿವಿಕ್ರಮ್ ಹಾಗೂ ಭವ್ಯ ಗೌಡ ಸ್ನೇಹದ ನಡುವೆ ದೊಡ್ಡ ಬಿರುಕು ಮೂಡಿದೆ. ಹೌದು, ರಿಲೀಸ್ ಆದ ಹೊಸ ಪ್ರೋಮೋದಲ್ಲಿ ಕಿಚ್ಚ ಸುದೀಪ್ ನಾನು ನನ್ನ ಗೇಮ್ ಅನ್ನು ಫಾಸ್ಟ್ ಮಾಡಿಕೊಳ್ಳಬೇಕು ಅಂದ್ರೆ ಇಂಥ ವ್ಯಕ್ತಿಯನ್ನು ನಾನು ಡಿಲೀಟ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಆಗ ಒಬ್ಬೊಬ್ಬರಾಗಿ ಆಕ್ಟಿವಿಟಿ ರೂಮ್ಗೆ ಬಂದ ಒಂಬತ್ತು ಸ್ಪರ್ಧಿಗಳಲ್ಲಿ ಯಾರನ್ನು ನಾನು ಡಿಲೀಟ್ ಮಾಡ್ತೀನಿ ಅಂತ ಕಿಚ್ಚ ಸುದೀಪ್ ಮುಂದೆ ಹೇಳಬೇಕಿತ್ತು. ಆಗ ಭವ್ಯಗೌಡ ತ್ರಿವಿಕ್ರಮ್ ಫೋಟೋವನ್ನು ಕಟ್ ಮಾಡಿದ್ದಾರೆ. ಆದ್ರೆ ತ್ರಿವಿಕ್ರಮ್ ಎಲ್ಲ ರೀತಿಯಲ್ಲೂ ಮುಂದೆ ಪ್ರಾಬ್ಲಮ್ ಆಗಬಹುದು ಅಂತ ಹೇಳಿಕೆ ಕೊಟ್ಟಿದ್ದಾರೆ. ಇದಾದ ಬಳಿಕ ಬಂದ ತ್ರಿವಿಕ್ರಮ್ ಯಾರೋ ನನ್ನಿಂದ ಸ್ವಾರ್ಥತೆ ಪಡೆದುಕೊಳ್ಳುವುದು ಇಷ್ಟ ಆಗೋದಿಲ್ಲ ಅಂತ ಹೇಳಿ ಭವ್ಯ ಅವರ ಫೋಟೋವನ್ನು ಕಟ್ ಮಾಡಿದ್ದಾರೆ. ಈ ಮೂಲಕ ಈ ಇಬ್ಬರ ಒಡನಾಟಕ್ಕೆ ಬ್ರೇಕ್ ಹಾಕಿದ್ದಾರೆ ಎನ್ನುವಂತೆ ಆಗಿದೆ. ಮುಂದಿನ ದಿನಗಳಲ್ಲಿ ಯಾವ ರೀತಿ ಟಾಸ್ಕ್ ಆಡಲಿದ್ದಾರೆ ಅಂತ ಕಾದು ನೋಡಬೇಕಿದೆ. ಇದಲ್ಲದೆ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟ ದಿನದಿಂದ ಮೋಕ್ಷಿತಾ, ಉಗ್ರಂ ಮಂಜು ಹಾಗೂ ಗೌತಮಿ ಜಾಧವ್ ತುಂಬಾ ಆತ್ಮೀಯ ಸ್ನೇಹಿತರಾಗಿದ್ದರು. ಆದರೆ ಆ ಸ್ನೇಹ ಹೆಚ್ಚು ದಿನ ಉಳಿಯಲಿಲ್ಲ. ಟಾಸ್ಕ್ ವಿಚಾರಕ್ಕೆ ಈ ಮೂವರ ಮಧ್ಯೆ ಭಿನ್ನಾಭಿಪ್ರಾಯ ಮೂಡಿತ್ತು. ಹೀಗಾಗಿ ಈ ಗುಂಪಿನಿಂದ ಮೋಕ್ಷಿತಾ ಆಚೆ ಬಂದರು. ಅದರಲ್ಲಿ ಗೌತಮಿ ಹಾಗೂ ಉಗ್ರಂ ಮಂಜು ಉಳಿದುಕೊಂಡರು. ಇದೀಗ ಕಿಚ್ಚ ಸುದೀಪ್ ಮುಂದೆಯೇ ಗೌತಮಿ ಜಾಧವ್ ಹಾಗೂ ಉಗ್ರಂ ಮಂಜು ಸ್ನೇಹ ಮುರಿದು ಬಿದ್ದಿದೆ. ಗೌತಮಿ, ಗೊತ್ತಿದ್ದು ಗೊತ್ತಿಲ್ಲದೆ ನನ್ನ ಆಟಕ್ಕೆ ಎಫೆಕ್ಟ್ ಆಗಿದೆ ಈ ಸ್ನೇಹದಲ್ಲಿ. ಹೋಗ್ತಾ ಹೋಗ್ತಾ ವೀಕ್ನೆಸ್ ಆಗ್ತಾ ಹೋಯ್ತು ಅಂತ ಹೇಳುತ್ತಾ ಗೆಳೆಯ ಮಂಜನ ಫೋಟೋ ಕಟ್ ಮಾಡಿದ್ದಾರೆ. ಉಗ್ರಂ ಮಂಜು, ಕೇರಿಂಗ್ ಬೇಡ, ಕಂಫರ್ಟಬಲ್ ಝೋನ್ ಬೇಡ, ಇವರ ಗೆಳೆತನ ನನಗೆ ಏನೂ ಬೇಡ ಅಂತ ಅನಿಸುತ್ತಿದೆ ಅಂತ ಹೇಳ್ತಾ ಗೌತಮಿ ಫೋಟೋ ಕಟ್ ಮಾಡಿದ್ದಾರೆ. ಇದರಿಂದ ಇವರಿಬ್ಬರ ಸ್ನೇಹದ ನಡುವೆ ಭಿನ್ನಾಭಿಪ್ರಾಯ ಮೂಡುವ ಸಾಧ್ಯತೆ ಇದೆ.